Mulbagal ತಾಲೂಕಿನಲ್ಲಿ ಕೆಲವು ನಮ್ಮ ಡಾಕ್ಟರ್ಸ್ ಮತ್ತು ನಕಲಿ ಡಾಕ್ಟರ್ಸು ಅವ್ರು ಏನು ಮಾಡ್ತಾ ಇದ್ದಾರೆ, ಅವ್ರು ಏನಾದರೂ ಹೆಚ್ಚು ಕಡಿಮೆ ಆದರೆ, ಈ ಥರ ರಿಯಾಕ್ಷನ್ ಆದರೆ ಒಂದು ಕಾಂಪನ್ಸೇಷನ್ ಅವರು ಅವ್ರ ಮಟ್ಟದಲ್ಲೇ ಕಾಂಪನ್ಸೇಷನ್ ಕೊಟ್ಬಿಡೋದು, ಇದು ಮಾಡಿಬಿಡೋದು, ಡೀಲ್ ಮಾಡಿಬಿಡೋದು, ಬಿಟ್ಬಿಡೋದು, ಆ ಥರ ಆಗ್ತಾ ಇದೆ. ಸುಮಾರು ಕೇಸುಗಳು ನಾನು ವೈಯಕ್ತಿಕವಾಗಿ ನಾನು ಕಂಪ್ಲೇಂಟ್ ಮಾಡಿದ್ದೆ. ಸುಮಾರು ಜನ ಒಳ್ಳೆಯವರು ಇದ್ದಾರೆ, ನಾವಿಲ್ಲ ಅಂತ ಹೇಳ್ತಾ ಇರೋ, ಕೆಟ್ಟವರು ಇದ್ದಾರೆ. ಕೆಟ್ಟವ್ರ ಮೇಲೆ ಕ್ರಮ ಆಗ್ಬೇಕಂತ ನಾವು ಕೇಳ್ಕೊಂತ ಇದೀವಿ. ಇದೆ, ದಯವಿಟ್ಟು ಇಂಥವ್ರ ಮೇಲೆ ಕ್ರಮ ಜರುಗಿಸ್ಬೇಕಂತ ನಾನು ಕಳಕಳಿಯಾಗಿ ಮನವಿ ಮಾಡ್ಕೊಂತ ಇದೀವಿ. ನೀವು ಕ್ರಮ ಜರುಗಿಸದೆ ಹೋದ್ರೆ ಸರ್ಕಾರ ಮಟ್ಟದಲ್ಲಿ ಇವತ್ತು ನಾವು ಹೋರಾಟ ಮಾಡಬೇಕಾಗತ್ತೆ. ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಸೇರಲಿಕ್ಕೆ ಮುಖ್ಯ ಉದ್ದೇಶ ಏನಂದರೆ, ನಮ್ಮ Mulbagal ತಾಲೂಕಿನಲ್ಲಿ ಕೆಲವು ನಮ್ಮ ಡಾಕ್ಟರ್ಸ್ ಮತ್ತು ನಕಲಿ ಡಾಕ್ಟರ್ಸು ಸೇರಿ ಇವತ್ತು ಏನು ಮಾಡ್ತಾ ಇದ್ದಾರೆ ಅಂದರೆ ಮೆಡಿಕಲ್ ಮಾಫಿಯಾ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಇವಾಗ ಬೇರೆ ಬೇರೆ ಕ್ಲಿನಿಕ್ಸ್ ಏನು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅವ್ರು ಓಪನ್ ಮಾಡ್ಕೊಂಡು, ಅದರಲ್ಲಿ ಸಾಮಾನ್ಯ ಒಂದು ಜ್ವರ ಅಂತೂ ಬಂದರೆ ಕೂಡ ಅವ್ರಿಗೆ ಇವತ್ತು ಪ್ರಾಣ ಹೋಗುವ ಸ್ಥಿತಿಯಲ್ಲಿ ಅವರು ಇದ್ದಾರೆ ಕೆಲವರೆಲ್ಲ. ಅದೆಲ್ಲ ನಾವು ತಾಲೂಕು ಆರೋಗ್ಯ ಅಧಿಕಾರಿಗಳಿಗೆ ಈಗಾಗಲೇ ನಾನು ಫೋನ್ ಮುಖಾಂತರ ಈ ಒಂದು ವಿಚಾರಕ್ಕೆ ಮಾತಾಡಿದ್ದೀನಿ. ಅದು ಭಾಳ ಸೀರಿಯಸ್ ಆಗಿ ತಗೊಂಡು ಅದ್ರ ಬಗ್ಗೆ ತನಿಖೆ ಆಗಬೇಕು, ಅವ್ರಿಗೆ ಒಂದು ಪರಿಹಾರ ಕೊಡಿಸ್ಬೇಕು, ಮತ್ತು ಅಂಥವ್ರ ಮೇಲೆ ಶಿಸ್ತಿನ ಕ್ರಮ ಜರುಗಿಸ್ಬೇಕಂತ ಕೇಳ್ಕೊಂಡಿದ್ದೀವಿ. ಅವ್ರು ಈಗಾಗಲೇ ಅವರು ಫೋನ್ ಮತ್ತೆ ಫೋನ್ ಅವರು ಪುನಃ ಮಾಡಿ ಈಗಾಗಲೇ ನಾನು DHO ಕಡೆ ಮಾತಾಡಿದ್ದೀನಿ. ಅದೇನಿದೆ ಸರ್, ನಾನು ಸಾಲ್ವ್ ಮಾಡಿಕೊಡ್ತೀನಿ, ಎಲ್ಲ ಕಡೆ ವಿಸಿಟ್ ಮಾಡ್ತೀನಿ ಅಂತ. ಇದು ಮೆಡಿಕಲ್ ಮಾಫಿಯಾ ಮಾಡಿ ಇವತ್ತು ನಮ್ಮ ಸಾಮಾನ್ಯ ಜನರಿಗೆ ಇವತ್ತು ಹೆವಿ ಡೋಸನ್ನು ಕೊಟ್ಬಿಟ್ಟು ಅವ್ರ ಪ್ರಾಣಕ್ಕೆ ಏನು ಯಾವ ರೀತಿ ಹೋಗ್ತಾ ಇದೆಯಾ ಅಂದರೆ ಎಲ್ಲ ರೀತಿ ಅವ್ರಿಗೆ ತೊಂದರೆಗಳಾಗ್ತಾ ಇದ್ದಾವೆ. ಆರೋಗ್ಯ ಇವತ್ತು ಕೆಲವ್ರಿಗೆ ಪ್ರಾಣ ಹೋಗೋ ಸ್ಥಿತಿಯಲ್ಲಿ ಕೆಲವರು ಇದ್ದಾರೆ. ಅದೆಲ್ಲ ಗಂಭೀರವಾಗಿ ತಗೊಂಡು ಇವತ್ತು ಕೆಲವರು ಸುಮಾರು ಜನಕ್ಕೆ ಇದು ಸ್ಕಿನ್ ಅಲರ್ಜಿಸ್ ಆಗಿದ್ದಾವೆ. ಅದರಿಂದ ಹೆಂಗಾಗ್ತಾ ಇದೆ ಅಂದರೆ ಸುಮಾರು ಜನ ಇವತ್ತು ಬೆಂಗಳೂರಿನಲ್ಲಿ ದೊಡ್ಡ ದೊಡ್ಡ ಹಾಸ್ಪಿಟಲ್ಸ್ನಲ್ಲಿ ಇವತ್ತು ಅಡ್ಮಿಟ್ ಇದ್ದಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ಮಾಡುವ ಒಂದು ನೂರು ಏನೋ ಪಬ್ಲಿಕ್ ಸಿಟಿ ಆಗಲಿ ಬೇಗ ಟ್ರೀಟ್ಮೆಂಟ್ ಆಗಿಬಿಡ್ತಾ ಇದೆ, ಆತ ಡಾಕ್ಟ್ರು ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಅಂತ ಒಂದು ಇದು ಪಬ್ಲಿಕ್ ಅಟ್ರಾಕ್ಷನ್ ತಗೊಳ್ಳೋಕ್ಕೆ ಇವರು ಹೆವಿ ಡೋಸನ್ನು ಜನರಿಗೆ ಕೊಟ್ಬಿಟ್ಟು ಇವತ್ತು ಅವ್ರ ಮೇಲೆ ರಿಯಾಕ್ಷನ್ ಆಗಿ ಅವ್ರ ಪ್ರಾಣಕ್ಕೆ ಅಪಾಯ ಆಗ್ತಾ ಇದೆ. ದಯವಿಟ್ಟು ಇಂಥವ್ರ ಮೇಲೆ ತಾಲೂಕು ನಮ್ಮ ಆರೋಗ್ಯ ಅಧಿಕಾರಿಗಳಿರ್ಬೋದು, ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿರ್ಬೋದು, ಮೊನ್ನೆ ದಿನೇಶ್ ಗುಂಡೂರಾವ್ ಸಾಹೇಬರು ಚಿಕನ್ನಲ್ಲಿ ಕಲರ್ ಮಿಕ್ಸ್ ಮಾಡೋದನ್ನ ಬ್ಯಾನ್ ಮಾಡಿದ್ದಾರೆ ನಮ್ಮ ರಾಜ್ಯದಲ್ಲಿ. ಅದು ಇದು ಸ್ವೀಟ್ ಬರ್ತದಲ್ಲ ಸ್ವೀಟು, ಆ ಸ್ವೀಟ್ನಲ್ಲಿ ಕೂಡ ಕಲರ್ ಹಾಕೋದು, ಅನ್ಯಾಚುರಲ್ ಕಲರ್ ಹಾಕೋದು ಬ್ಯಾನ್ ಮಾಡಿದ್ದಾರೆ ನಮ್ಮ ರಾಜ್ಯದಲ್ಲಿ. ಆದರೆ ಇವತ್ತು ಒಂದು ಮನುಷ್ಯನ ದೇಹದಲ್ಲಿ ಇವತ್ತು ಹೆವಿ ಡೋಸನ್ನು ಹಾಕಿ ಇವತ್ತು ಅವ್ರ ಪ್ರಾಣ ತೆಗೀತಾ ಇದ್ದಾರೆ. ಈ ಡಾಕ್ಟರ್ಸು ಈ ಮೆಡಿಕಲ್ ನೆಗ್ಲಿಜೆನ್ಸಿ ಮಾಡಿ ಇವತ್ತು ಪ್ರಾಣಗಳು ಹೋಗ್ತಾ ಇದ್ದಾವೆ. ಅದನ್ನು ಕಾಪಾಡೋ ಜವಾಬ್ದಾರಿ ನಮ್ಮ ಆರೋಗ್ಯ ಇಲಾಖೆ ಮೇಲೆ ಇದೆ. ದಯವಿಟ್ಟು ಇಂಥವ್ರ ಮೇಲೆ ಕ್ರಮ ಜರುಗಿಸ್ಬೇಕಂತ ನಾನು ಕಳಕಳಿಯಾಗಿ ಮನವಿ ಮಾಡ್ಕೊತ ಇದ್ವಿ. ನೀವು ಕ್ರಮ ಜರುಗಿಸದೆ ಹೋದರೆ ಸರ್ಕಾರ ಮಟ್ಟದಲ್ಲಿ ಇವತ್ತು ನಾವು ಹೋರಾಟ ಮಾಡಬೇಕಾಗತ್ತೆ. ಅದಕ್ಕಾಗಿ ತಾವು ಎಲ್ಲ ಎಚ್ಚೆತ್ತು ಇವತ್ತು ಏನು ನಮ್ಮಲ್ಲಿ ನಮ್ಮ Mulbagal ತಾಲೂಕಿನಲ್ಲಿ ಏನು ಕ್ಲಿನಿಕ್ಗಳು ಓಪನ್ ಮಾಡಿಬಿಟ್ಟು ಅವ್ರು ಹೆವಿ ಡೋಸ್ ಕೊಟ್ಟು ಏನು ತೊಂದರೆ ಮಾಡ್ತಾ ಇದ್ದಾರೆ ನಮ್ಮ ಜನರಿಗೆ, ದಯವಿಟ್ಟು ಇದು ಇಲ್ಲೇ ನಿಲ್ಲಬೇಕು. ಇಲ್ಲಾಂದರೆ ನಾವು ಇದು ವಿಚಾರವನ್ನು ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಆರೋಗ್ಯ ಮಂತ್ರಿಗಳವರೆಗೂ ತಗೊಂಡು ಹೋಗ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಮುಳಬಾಗಿಲಿನಲ್ಲಿ ಇದು ಜಾಸ್ತಿ ಆಗ್ತಾ ಇದೆ. ದಯವಿಟ್ಟು ಇದನ್ನು ಇಲ್ಲಿಗೆ ನಿಲ್ಲಿಸಬೇಕು. ಮಾನ್ಯ ನಮ್ಮ TH ಅವರು ಕೂಡಲೇ ಇದೆ ಸ್ಥಳ ಪರಿಶೀಲನೆ ಮಾಡಿ ಎಲ್ಲೆಲ್ಲಿ ಈ ಥರ ಮಾಡ್ತಾ ಇದ್ದಾರೆ, ಒಳ್ಳೆಯವರು ಇದ್ದಾರೆ, ನಾವಿಲ್ಲ ಅಂತ ಹೇಳ್ತಾ ಇರ, ಕೆಟ್ಟವರು ಇದ್ದಾರೆ, ಕೆಟ್ಟವ್ರ ಮೇಲೆ ಕ್ರಮ ಆಗ್ಬೇಕಂತ ನಾವು ಕೇಳ್ಕೊತ ಇದೀವಿ. ಅವ್ರು ಏನು ಮಾಡ್ತಾ ಇದ್ದಾರೆ, ಅವ್ರು ಏನಾದರೂ ಹೆಚ್ಚು ಕಡಿಮೆ ಆದರೆ ಈ ಥರ ರಿಯಾಕ್ಷನ್ ಆದರೆ ಒಂದು ಕಾಂಪನ್ಸೇಷನ್ ಅವರು ಅವ್ರ ಮಟ್ಟದಲ್ಲೇ ಕಾಂಪನ್ಸೇಷನ್ ಕೊಟ್ಬಿಡೋದು, ಇದು ಮಾಡಿಬಿಡೋದು, ಡೀಲ್ ಮಾಡಿಬಿಡೋದು, ಬಿಟ್ಬಿಡೋದು, ಆ ಥರ ಆಗ್ತಾ ಇದೆ. ಸುಮಾರು ಕೇಸುಗಳು ನಾನು ವೈಯಕ್ತಿಕವಾಗಿ ನಾನು ಕಂಪ್ಲೇಂಟ್ ಮಾಡಿದ್ದೆ ಸುಮಾರು ಜನ, ಆದರೆ ಇದು ಯಾವುದು FIR ಆಗ್ತಾ ಇಲ್ಲ. ಅದಕ್ಕೆ ಅವರು ನಾವೇ ನಮ್ಮದೇ ದರ್ಬಾರ್ ಅಂತ ಆ ರೀತಿಯಲ್ಲಿ ಮೆರೀತಾ ಇದ್ದಾರೆ. ಅವ್ರ ಮೇಲೆ ಎಲ್ಲ ಹೆಸರು ಹೇಳ್ತಾ ಇಲ್ಲ, XYZ ಹೆಸರು ಹೇಳ್ತಾ ಇಲ್ಲ. ನೀವೇ ಎಚ್ಚೆತ್ತು ನೀವು ಇಂಥವೆಲ್ಲ ಕೆಲಸ ಮಾಡೋದು ಬಿಡ್ಬೇಕಂತ ನಾವು ಕೇಳ್ಕೊತ ಇದ್ದೀವಿ. ಕೇಳಿಲ್ಲ ಅಂದರೆ ಅದ್ರ ಮೇಲೆ ಬೇರೆ ಥರ ಆಕ್ಷನ್ ಆಗ್ತದೆ. ಅದಕ್ಕೆ ನೀವು ಸಹಿಸಲಿಕ್ಕಾಗಲ್ಲ, ಇಲ್ಲ ಇದು ನೀವು ಇದು ಮಾಡೋಕ್ಕೆ ಕೂಡ ಆಗಲ್ಲ. ಅದಕ್ಕೆ ಸರ್ಕಾರದ ವತಿಯಿಂದ ನಿಮ್ಗೆ ಏನು ಡೈರೆಕ್ಷನ್ಸ್ ಇದ್ದಾವೆ, ಎಷ್ಟು ಡೋಸ್ ಕೊಡಬೇಕಂತ ಇದೆ ಅಷ್ಟೇ ಕೊಡಬೇಕು. ಅದಕ್ಕೆ ಹೆವಿ ಕೊಟ್ಬಿಟ್ರೆ ಆ ಜನಕ್ಕೆ ಏನಾದರೂ ತೊಂದರೆ ಆದರೆ, ಈಗಾಗಲೇ ತೊಂದರೆ ಆಗಿರೋ ಸುಮಾರು ಜನ ಇದ್ದಾರೆ, ಅದೆಲ್ಲ ನಾವು THO ಅವ್ರು ಕೊಡ್ತಾ ಇದ್ದೀವಿ. ಪರ್ಸನಲ್ ಆಗಿ ಇದ್ರಲ್ಲಿ ನಿಮ್ಗೆ ಹೇಳ್ತಾ ಇಲ್ಲ ಅಪ್ಪ, ಅದೇನಿದೆ ನಾವು THO ಅವ್ರು ಕೊಡ್ತೀವಿ, ನಿಮ್ಮ ಮೇಲೆ ಎಲ್ಲ ಕ್ರಮ ಆಗ್ತದೆ. ಮುಂದಿನ ದಿನಗಳಲ್ಲಿ ಇದೇನೇ ನೀವು ಕಂಟಿನ್ಯೂ ಮಾಡಿದ್ರೆ ನಿಮಗೆ ಉಳಿಗಾಲ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಜನರಿಗೆ ಆರೋಗ್ಯಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಅದಕ್ಕಾಗಿ ಆರೋಗ್ಯ ಇಲಾಖೆ ಅದ್ರ ಮೇಲೆ ಗಂಭೀರವಾಗಿ ಆಕ್ಷನ್ ತಗೋಬೇಕಂತ ನಾವೆಲ್ಲ Mulbagal ಜನತೆ ಪರವಾಗಿ ನಮ್ಮ ಆರೋಗ್ಯ ಅಧಿಕಾರಿಗಳು ಕೇಳ್ಕೊತ ಇದ್ದೀವಿ. ನಮ್ಮ ಈ ಮೆಡಿಕಲ್ಸ್ನಲ್ಲಿ ಈ ಇದಂತೆ SP tablets ಅಂತೆ, ಆ ಕಂಗ್ ಟ್ಯಾನಿಕ್ ಅಂತೆ, ಮತ್ತು ಅದು ಯಾವುದೋ ಸೊಲ್ಯೂಷನ್ ಅಂತೆ, ಅದೆಲ್ಲ ಕೊಟ್ಬಿಟ್ಟು ನಮ್ಮ ಯುವಕರೆಲ್ಲ ಹಾಳಾಗ್ತಾ ಇದ್ದಾರೆ. ದಯವಿಟ್ಟು ಈ ಮೆಡಿಕಲ್ಸ್ ಅವರು ನಿಲ್ಲಿಸ್ಬೇಕು. ಇಲ್ಲಾಂದರೆ ನಮ್ಮ ತಾಲೂಕು ಆರೋಗ್ಯ ಅಧಿಕಾರಿಗಳು ಇವ್ರ ಮೇಲೆ ಕ್ರಮ ವಹಿಸ್ಬೇಕು. ಯಾಕಂತ ಹೇಳಿದ್ರೆ ಅದು SP tablets ಯಾವ ರೀತಿ ಏನಕ್ಕೆ ಯೂಸ್ ಮಾಡಬೇಕು ಅಂತ ಕೂಡ ನಿದ್ದೆ ಬರೋ ಮಾತ್ರೆ ಅದು ಕೂಡ ಎಷ್ಟು ಕೊಡಬೇಕು, ಮತ್ತು ಡಾಕ್ಟರ್ ಸ್ಲಿಪ್ ಇದ್ರೆ ಮಾತ್ರನೇ ಕೊಡಬೇಕಂತ ಡೈರೆಕ್ಷನ್ಸ್ ಇದೆ. ಆದರೂ ಕೂಡ ಯಾರಾದರೂ ಬಂದರೆ ದುಡ್ಡುಗಾಸೆ ಪಟ್ಬಿಟ್ಟು ಇವತ್ತು ಅದೊಂದು ದಂಧೆ ಮಾಡ್ತಾ ಇದ್ದಾರೆ. ಅದ್ರ ಮೇಲೆ ಕೂಡ ದಯವಿಟ್ಟು ಕ್ರಮ ಆಗ್ಬೇಕು. ಯಾಕಂತ ಹೇಳಿದ್ರೆ ಯುವಕರು ನಮ್ಮ ದೇಶದ ದೊಡ್ಡ ಆಸ್ತಿ, ಅದೇ ಒಂದು ಹಾಳಾಗ್ತಾ ಇದೆ. ಅದಕ್ಕಾಗಿ ಅದ್ರ ಬಗ್ಗೆ ಸೀರಿಯಸ್ ಆಗಿ ಆಕ್ಷನ್ ಆಗಬೇಕು. ಮತ್ತು ಆ ಮೆಡಿಕಲ್ಸ್ ಅವ್ರು ಯಾರು ಸೇಲ್ ಮಾಡ್ತಾ ಇದ್ದಾರೆ ಕೂಡಲೇ ನಿಲ್ಲಿಸಬೇಕು. ಇಲ್ಲಾಂದರೆ ಅದೊಂದು ಇನ್ವೆಸ್ಟಿಗೇಷನ್ ಮಾಡಿ ಅವ್ರ ಮೇಲೆ ಎಲ್ಲ ಕ್ರಮ ತಗೋಬೇಕಂತ ನಾವು ಕೇಳ್ಕೊತ ಇದ್ದೀವಿ.